Yeddyurappa S M Krishna ಇಬ್ರು ಭೇಟಿಯಾಗಿದ್ದಾರೆ. ಅದು ಏನಕ್ಕೋಸ್ಕರ ಗೊತ್ತಾ? ಸುಮಲತಾಗೆ ಬೆಂಬಲ ಕೊಡೋದ್ರ ಬಗ್ಗೆ ಮಾತುಕತೆ ನಡೆಸೋಕೆ. ಹೌದು, ಮಂಡ್ಯ ರಾಜಕೀಯ ರಭಸ ದಿನೇ ದಿನೇ ಹೆಚ್ಚಾಗ್ತದೆ. ನಿನ್ನೆ ಮಂಡ್ಯ ರಾಜಕೀಯ ಮುಖಂಡ ಎಸ್ ಎಂ ಕೃಷ್ಣ ಅವ್ರನ್ನ ಬೆಂಗಳೂರು ನಿವಾಸದಲ್ಲಿ ಯಡಿಯೂರಪ್ಪನವರು ಭೇಟಿ ಮಾಡಿದ್ರು. ರೀಸೆಂಟ್ ಆಗಷ್ಟೇ ಸುಮಲತಾ ಅವರು ಕೃಷ್ಣ ಅವ್ರನ್ನ ಭೇಟಿ ಮಾಡಿ ಬೆಂಬಲ ಕೇಳಿದ್ರು. ಬಿಜೆಪಿ ಮುಖಂಡರು ಆಗಿರುವ ಕೃಷ್ಣ ಅವರು ಬೆಂಬಲದ ಬಗ್ಗೆ ಬಿಜೆಪಿ ಮುಖಂಡರ ಹತ್ರ ಮಾತಾಡೋದಾಗಿ ಹೇಳಿದ್ರು. ಅದರಂತೆ ಯಡಿಯೂರಪ್ಪನವರು ಎಸ್ ಎಂ ಕೃಷ್ಣ ಅವ್ರನ್ನ ನಿನ್ನೆ ಭೇಟಿ ಮಾಡಿದ್ದಾರೆ. ಸುಮಲತಾಗೆ ಬೆಂಬಲ ಕೊಡೋದ್ರ ಬಗ್ಗೆ ಮಾತುಕತೆ ಕೂಡ ನಡೆಸಿದ್ದಾರೆ. ಮಂಡ್ಯ ರಾಜಕಾರಣದ ಬಗ್ಗೆ ಇಬ್ಬರೂ ನಾಯಕರು ಚರ್ಚೆ ನಡೆಸಿದ್ದು ಸುಮಲತಾ ಅವರ ವಿಷಯನೇ ಚರ್ಚೆಯ ಪ್ರಧಾನ ಅಂಶವಾಗಿತ್ತು ಅನ್ನೋದ್ರಲ್ಲಿ ಅನುಮಾನನೇ ಇಲ್ಲ. ಸುಮಲತಾ ಅವ್ರನ್ನ ಬಿಜೆಪಿಗೆ ಸೇರ್ಪಡೆಗೊಳಿಸಿಕೊಂಡು ಅವ್ರಿಗೆ ಟಿಕೆಟ್ ಕೊಡ್ತಾರಾ ಅಥವಾ ಪಕ್ಷೇತರರಾಗಿ ನಿಂತ್ರೆ ಅವರ ವಿರುದ್ಧ ಬಿಜೆಪಿ ಅಭ್ಯರ್ಥಿ ಹಾಕದೆ ಅವ್ರಿಗೆ ಬೆಂಬಲ ಕೊಡ್ತಾರಾ ನೋಡ್ಬೇಕು. ಮೂಲಗಳ ಪ್ರಕಾರ ಸುಮಲತಾ ಅವ್ರಿಗೆ ಬಿಜೆಪಿ ಬೆಂಬಲ ಕೊಡಲಿದೆ ಅಂತ ಹೇಳಲಾಗ್ತದೆ. ಆದ್ರೆ ಅಂತಿಮ ಕ್ಷಣದವರೆಗೂ ಏನೂ ಹೇಳೋಕಾಗೋದಿಲ್ಲ. ಜೊತೆಗೆ ಸುಮಲತಾ ಅವರು ಹೇಳಿದಂತೆ ಮಾರ್ಚ್ 18ನೇ ತಾರೀಕು ಅವರ ರಾಜಕೀಯ ನಿರ್ಧಾರದ ಬಗ್ಗೆ ತಿಳಿಸೋದಾಗಿ ಕೂಡ ಹೇಳಿದ್ದಾರೆ. ಸೊ ನಾಳೆ ಸುಮಲತಾ ಅವರ ನಿರ್ಧಾರ ಏನಿರಬಹುದು? ಸುಮಲತಾ ಅವರು ಬಿಜೆಪಿ ಸೇರೋದ್ರ ಬಗ್ಗೆ ಚಿಂತನೆ ನಡೆಸ್ತಾರಾ ಅಥವಾ ಪಕ್ಷೇತರರಾಗಿ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರಾ? ಸುಮಲತಾ ಅವರು ಇಷ್ಟು ದಿನ ಕಾದಿದ್ದಾದ್ರೂ ಯಾಕೆ ಅನ್ನೋದಕ್ಕೆ ಉತ್ತರ ನಾಳೆ ಸಿಗತ್ತೆ. ಸೊ ನೋಡೋಣ, ಬಿಜೆಪಿ ಸುಮಲತಾಗೆ ಬೆಂಬಲ ಕೊಡುತ್ತಾ ಅಥವಾ ಸುಮಲತಾ ಅವರೇ ಬಿಜೆಪಿಗೆ ಸೇರ್ತಾರಾ? ಪ್ರತಿಯೊಂದು ಕಾದ್ ನೋಡೋಣ.